Happy birthday to you. Happy birthday to you.
ಅಸ್ಲಂ ನಾಲಬಂದ ಅಭಿಮಾನಿ ಬಳಗದ ವತಿಯಿಂದ ಕಾಂಗ್ರೆಸ್ ಅಲ್ಪ ಸಂಖ್ಯಾತರ ರಾಜ್ಯ ಕಾರ್ಯದರ್ಶಿಯಾದ ಅಸ್ಲಂ ನಾಲಬಂದ ಅವರ ನಿವಾಸದ ಆವರಣದಲ್ಲಿ ಅವರ ಐವತ್ತೆಂಟನೇ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಸಮಾರಂಭದಲ್ಲಿ ಕಾಂಗ್ರೆಸ್ ಮುಖಂಡ ಗಜಾನನ ಮಂಗಸುಳಿ, ಸೈಯದ ಅಮೀನ ಗದ್ಯಾಳ, ನಜೀರ ಕಂಗನೊಳಿ, ಫಹೀಮ ನಾಲಬಂದ, ಅನಿಲ ಸುನದೊಳಿ, ರಾವಸಾಬ ಐಹೊಳೆ, ರವಿ ಬಡಕಂಬಿ, ರೇಖಾ ಪಾಟೀಲ, ಕಲಾವತಿ ಕಿತ್ತೂರ, ಮಾದೇವಿ ಹೋಳಿಕಟ್ಟಿ ಸೇರಿದಂತೆ ಅನೇಕ ಮುಖಂಡರು ಸಿಹಿ ಹಂಚಿ ಸಂಭ್ರಮಿಸಿದರು. ಈ ವೇಳೆ ಅಸ್ಲಂ ನಾಲಬಂದ ಅವರನ್ನು ಉದ್ದೇಶಿಸಿ ಮಾತನಾಡಿದ ನ್ಯಾಯವಾದಿ ಸುನೀಲ ಸಂಕ, ಅಸ್ಲಂ ನಾಲಬಂದ ಅವರು ಸರಳ ಸಜ್ಜನಿಕೆ ನಾಯಕರಾಗಿದ್ದಾರೆ. ಯಾವುದೇ ಧರ್ಮದವರ ಧಾರ್ಮಿಕ ಕಾರ್ಯಗಳಲ್ಲಿ ಸಹಾಯ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಬಡವರಿಗಾಗಲಿ ಶಿಕ್ಷಣಕ್ಕಾಗಲಿ ಯಾರೇ ಕಷ್ಟ ಹೇಳಿಕೊಂಡು ಬಂದವರಿಗೆ ಸಹಾಯ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಇದೇ ರೀತಿ ಅವರ ಜನಸೇವೆ ಮುಂದುವರಿಯಲಿ ಎಂದು ಹೇಳಿ ಮುಖಂಡ ಅಸ್ಲಂ ನಾಲಬಂದ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ನಮ್ಮ ಈ ತಾಲೂಕಿನ ಕಾಂಗ್ರೆಸ್ ಮುಖಂಡರು, ಆತ್ಮೀಯರಾದ ಸನ್ಮಾನ್ಯ ಅಸ್ಲಂ ನಾಲಬಂದ್ ಅವರ ಐವತ್ತೆಂಟನೇ ಹುಟ್ಟುಹಬ್ಬನ ಅತಿ ಸರಳದಿಂದ ಅವರು ಪ್ರತಿ ಸಲದಂತೆ ಆಚರಣೆ ಮಾಡ್ಕೊಳತ್ತಾರೆ. ಸರಳ ಅಂದ್ರೆ ಅವ್ರಿಗೆ ಈ ಎರಡೂ ಮತಕ್ಷೇತ್ರದ, ಎರಡೂ ತಾಲೂಕಾದ ಎಲ್ಲ ಜಾತಿ, ವರ್ಗ, ಮತದ ಸಂಬಂಧಗಳದಾವು. ನಿರಂತರ ಮುಂಜಾನೆಯಿಂದ ಇವತ್ತಿನ ಇವತ್ತಿನ ತ- ಈಗಿನ ತನಕನೂ ಈ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ ಎಲ್ಲರೂ ಬಂದು ಹೇಳಕತ್ತಿದ್ದ ಒಂದು ಸಾಕ್ಷಿಯಾಗಿ. ಯಾಕಂದ್ರೆ ಅಸ್ಲಂ ನಾಲ್ಬಂದವರು ಎಲ್ಲ ತಮ್ಮ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಬೇರೆ ಧರ್ಮದ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಇವತ್ತ ಬಡವರಿಗೆ ಯಾವುದಾದ್ರೂ ಅವಶ್ಯಕತೆ, ಹಣ, ಊಟದ ಮತ್ತು ಶಿಕ್ಷಣದ ಅವಶ್ಯಕತೆ ಇದ್ದಲ್ಲಿ ಅವರ ಅತಿ ಕೊಡಗೈ ದಾನಿಗಳಾಗಿ ಅಲ್ಲಿ ಧಾವಿಸ್ತಾರೋ. ಇದು ಸುಮಾರು ಇಪ್ಪತ್ತು ವರ್ಷದಿಂದ ನಾವು ನೀವೆಲ್ಲ ನೋಡ್ಕೊತ ಬಂದಿದ್ದೀವಿ. ಅದು ಅಷ್ಟೇ ಅಲ್ದ, ಕೊರೋನಾ ಸಂಕಷ್ಟ ಸಮಯ ಇಡೀ ದೇಶಕ್ಕೆ ಬಂದಾಗ ನಮ್ಮ ಈ ಎರಡೂ ತಾಲೂಕು ಸಾಧ್ಯ ಆದಷ್ಟು ಅವರು ಎಲ್ಲ ಬಡವರಿಗೆ ಅವಶ್ಯಕತೆ ಇದ್ದವರಿಗೆ, ಅವಾಗ ಬಡವರ ಶ್ರೀಮಂತರ ಅವಶ್ಯಕತೆ ಇತ್ತು ಕಿಟ್ ಕೊಡುದು, ಹಂಗ ಆಹಾರದ ಕಿಟ್ಗಳನ್ನು ಅವರು ವಿತರಣೆ ಮಾಡುದು. ಯಾವತ್ತು ಯಾವ ಮಹಾಪೌರ್ ಬಂದಾಗ ಎಲ್ಲಾ ಜನರ ಸಂಕಷ್ಟಗಳಿಗೆ ಅವರ ಭಾಗಿಯಾಕೋತ ತಮ್ಮ ಕೈಲಾದಷ್ಟು ಸಹಾಯ ಮಾಡ್ಕೊತ ಬಂದರು. ಇದರಿಂದ ಅವ್ರಿಗೆ ಎಲ್ಲರಿಗೂ ಅತಿ ಪ್ರಿಯರಾಗ್ಯಾರ. ಅವರಿಗೆ ಐವತ್ತೆಂಟು ವರ್ಷ ಅಲ್ಲ, ದೇವರು ಅವರಿಗೆ ನೂರ ಎಂಟು ವರ್ಷ ಆಯುಷ್ ಕೊಡ್ಲಿ, ಜನರ ಸೇವೆ ಅವರು ಇದೇ ರೀತಿ ಮುಂದುವರಿಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ.
ಈ ವೇಳೆ ರಿಯಾಜ್ ಸನದಿ, ಅಯಾಜ ಮಾಸ್ಟರ, ಶಕೀಲ ಹೆರವಾಡೆ, ಫರಹಾನ ಶೇಖ, ಅಶ್ಪಾಕ ಕನವಾಡೆ, ಅಬಿದ ಶೇಖ, ಸೈಯದ ಗಡ್ಡೆಕರ, ಮುಸ್ತಾಕ ಪಟೇಲ, ಅಫಾನ ಮಾಸ್ಟರ, ಮಂಜು ಹೋಳಿಕಟ್ಟಿ, ಬಿಲಾಲ ನಾಲಬಂದ, ಲುಕ್ಮಾನ ನಾಲಬಂದ, ಆರಿಫ್ ನಾಲಬಂದ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
Happy birthday to you. Happy birthday.